Hi guys, welcome to my YouTube channel. So ಇದು ನನ್ನ ಸೆಕೆಂಡ್ ವಿಡಿಯೋ. ಫಸ್ಟ್ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದೆ, ಕಾಣಿದ್ದ ಹೋಗಿ ಕಾಣಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನನ್ನ ಕಾಲೇಜ್ ಲೈಫ್ ಅಂದರೆ ಹೋಲ್ ಡೇ ಹೆಂಗಿರುತ್ತಂತ ತೋರಿಸ್ತಾ ಇದ್ದೆ. ಸೊ ಎಲ್ಲರೂ ಲಾಸ್ಟ್ ತನಕ ಕಾಣಿಯಕ್ಕ. ಚೀನಿ ಮಾಡ್ಕೊಂಡಿದ್ದೆ, ಮೇಲೆ ಮಾಲ್ ಬಂತು. ನಂಗೆ ಮಾಲ್ ಅಂದ್ರೆ ಅತ್ಲೆ ಯಾಕೆ. ಈಗ ಒಬ್ಬಳಿಗೆ ಆಯಣ್ಣಕ್ಕೂ ಶುರು ಮಾಡಿ ಆಯ್ತು. ಒಬ್ಬಳು ಇನ್ನೂ ಮನಿಕೊಂಡಿದ್ದಾಳೆ, ತೋರ್ಸ ಮೆಟ್ ಮೆಟ್ಟಂಗೆ ಹಾಕ್ತಾಳೆ ಅಷ್ಟೇ ನನ್ನ ಕಡೆ. ಬಿಸ್ಕುಟ್, ಓ ಬಿಸ್ಕುಟ್ ಕಾಂತ್ಕ. ಕಾಲೇಜಿಗೆ
ಅದೇ ಪೇಪರ್ ಕೊಡೋದು ಹಿಡ್ಕೊ ಎಂತ
ಕಾಲೇಜಿಗೆ ಹಬ್ಬಕ್ಕೆ ರೆಡಿ ಆಯ್ತು. ಅದಲ್ಲ ಆಯ್ತು ಹೇಳಿ. ಹಾಂ, ಕಾಲೇಜಿಗೆ ಹಬ್ಬಕ್ಕೆ ರೆಡಿ ಆಯ್ತಿತ್ತು. ಈಗ ಸ್ವಾತಿ ಲಾಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಲ. ಹಾಯ್ ಹೇಳಿ ಸ್ವಾತಿ, ಸ್ವಲ್ಪ ಗಟ್ಟಿ ಹೇಳೆ.
ಹಾಯ್.
ಕಾಲೇಜಿಗೆ ಹೋತೈತಿ ಈಗ. ಹಾಯ್ ಮಾಡಿ ತಾಮ. ಸ್ಮಿತಾ ಹಾಯ್. ಒಬ್ಬಳಿ ಪ್ರೆಸೆಂಟೇಷನ್ ಐತಿ ಇವತ್ತು, ರೆಡಿ ಇದೆಯಾ? ನಾನು ನಿನ್ನೆ ಆಯ್ತು, ಇದ್ರ ಕೆತ್ತಮ್ಮ ನನಗೂ ಇನ್ನು ಇದ್ರ. ಸೊ ಇವತ್ತು ಫುಲ್ ಡೇ ಅಷ್ಟೇ, 4 ಗಂಟೆವರೆಗೆ ಇತ್ತಕ್ಕಂತ ಕ್ಲಾಸ್. ಓಕೆ, ಸೊ ಹೌದು. ಅದೇರ ಹೌದು, ಒಳ್ಳೇದು. ಬಿಸ್ಲಕ್ಕ ಡಿಪಾರ್ಟ್ಮೆಂಟ್ ಮಾತ್ರ ಒಳ್ಳೆ ಇತ್ತಲ್ಲ. ಈಗ ಕಾಲೇಜ್ ಎಂಟ್ರೆನ್ಸ್ ಒಳಗೆ ಬಂತು. ದೂರ ಮಾತಾಡ್ಕ, ಚಿಕ್ಕ ಬಿದ್ರೆ ಜಾತ್ಕ. ಹಾಂ, ಸ್ವಾತಿನ ಕ್ಲಾಸಲ್ಲಿ ಬಿಡುದು ಈಗ. ಹಾಂ, ಹೋಗಿ ಸ್ವಾತಿ. ಸ್ವಾತಿಗೆ ಹೆದರಿಕೆ ಅತ್ತ, ಅದಕ್ಕೆ ನಾವು ಬಿಟ್ಟಿಗೆ ಹಬ್ಬ. ಹಾಂ, ಹಾಂ, ಇಲ್ಲಿಯಾ? ಹೋಗೋ, ಬಾಯ್. ಅಷ್ಟೇ ಸಾಕು. ಈಗ ಕ್ಲಾಸಿಗೆ ಬಂತ, ಯಾರಿಲ್ಲಪ್ಪ. ಬ್ಯಾಗೆಲ್ಲ ಇಟ್ಟಿಕ್ಕೆ ಯಾರಿಗೂ ಇಲ್ಲ. ಬಂದರೆ ನಾಚಿಕೆ ಎತ್ ಮಾತ್ರ, ಬಂದರೆ ಮಾತ್ರ ನಾಚಿಕೆ ಎತ್ ಮಾತ್ರ ಮಾಡಿಕೆ. ಒಬ್ಬಳ ಪ್ರೆಸೆಂಟೇಷನ್ ಈಗ. ಹಾಂ, ಮುಂದೋಗು. ನಾವಿಬ್ರು ಕಾಣ್ತೀವಿ ಇನ್ನು. ಇವರಿಬ್ರು ನನ್ನ ಪ್ರೆಸೆಂಟೇಷನ್ ಕಂಡ್ರಿ. ಇವತ್ತು ನಾನು ಗೈವಾ ಸೂರಜ್.
ಏಯ್, ಈಗ ರೆಕಾರ್ಡ್ ಮಾಡ್ಬೇಡ.
ಹಾಯ್ ಮಾಡ.
ಹಾಯ್.
ನಮ್ಮ kundapura kannada ಮಾತಾಡ.
kundapura kannadaದಲ್ಲೇ ಮಾತಾಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ನಮ್ಮ ಲ್ಯಾಂಗ್ವೇಜ್
ಹಾಗೆ.
ಹೇಳಿಕೊಡು ನನಗೆ.
ಸಬ್ಸ್ಕ್ರೈಬ್ ಮಾಡಿ ಅಂತ.
ಹಾಂ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ Shwetha Shetty channel.
ಹಾಂ, ನೈಸ್.
ಶಿವಾನಿ, ಶಿವಾನಿ ಇವಳ ಹೆಸರು. ಹಿಂದಿ ಕನ್ನಡ ಬರ್ತಲ್ಲ ಇವಳಿಗೆ, ಅದಕ್ಕೆ ಎಂತ ಬೈದ್ರು ಗೊತ್ತಲ್ಲ, ಬೈಯೋಕಾತ್ಲ.
ಸುಮ್ಮನೆ.
ಅಂದರೆ ಕನ್ನಡ ಬರ್ತಲ್ಲಲ್ಲ, ಸೊ
ನಾನು ಕನ್ನಡ ಬರ್ದಿದ್ದರಿಗೆಲ್ಲ ಬಾಯ್ ಬಂದ.
ಅದಕ್ಕೆ ಸುಮ್ಮನೆ ಆಯ್ಕೊಂಡು. ಕನ್ನಡ ಬರ್ತಲ್ಲಲ್ಲ, ಸೊ ಹೇಳೋಕಾತ್ಲ. ಎಲ್ಲರೂ ಬಂದರೆ ಅವಳಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತದೆ. ಅವಳಿಗೆಂತ ಬೈಯೋಕಾತ್ಲ ಪಾಪದೇಂಡ.
ಮಧ್ಯಾಹ್ನ ಆಡಿಟೋರಿಯಂ ಪ್ರೋಗ್ರಾಮ್ ಇತ್ತು, ಕೂತ್ಕೊಂಡು 4 o'clock.
ಹೌದು, ಈಗ ನಮ್ದು ಎಂತ ಕ್ಯಾಬ್ ಚೆನ್ನೈ ಟ್ರೈನಿಂಗ್ ಕೊಡ್ತಾರೆ, ಪ್ಲೇಸ್ಮೆಂಟ್ ಟ್ರೈನಿಂಗ್.
ಸಂಡೇ.
ಸಂಡೇನೂ ಇತ್ತು. ಸಂಡೇ ಒಂಚೂರು ಹಗುರ ಎದ್ದು ಮೊಬೈಲ್ ತಿಕ್ತಾ ಕೂತ್ಕಂತೀತು.
ಒಂದು 8 ಗಂಟೆಗೆ ಎತ್ಕೊಂಡು.
8 ಗಂಟೆ ಏಳುದು ಬೇಗ ಹೇಳ್ತೀದ್ ನಾವು, ಇವೆಲ್ಲ ಮನೆ ಕಂತೀದ್ದು.
ಹೇಳುದಿಲ್ಲ ಅಷ್ಟೇ.
ಎಚ್ಚರ ಆತೀದ್ ಬೇಗ ನಂಗೂ ಸುಸ್ಮಿತಂಗೆ. ಹಾಂ, ಮೊಬೈಲ್ ರೀಲ್ಸ್ ತಿಕ್ತಾ, ಅದು ಓದ್ತಾ ಗೀತಾ ಕುಕ್ಕಂತೀತ. ಈಗ ಬಾದಿಯರೆ ಇವತ್ತೆಲ್ಲ ಮಾಡ್ಕೊಂಡಿಲ್ಲ. ಸರಿ, ಆಮೇಲೆ ಸಿಕ್ಕ. ನಾವೀಗ ಎಲ್ಲಿತ್ತ? ಸೆಮಿನಾರ್ ಹಾಲಂಗಿತ್ತ.
ಅವಳನ್ನು ತೋರ್ಸಕ್ಕೆ
ಮೇಲೆ AC ಇತ್ತು, ಚಳಿ ಆತಿತ್ತು ಸ್ವಲ್ಪ ಅಲ್ಲ.
ಶೇರ್ ಮಾಡಿ.
ಇವಳು ಸೋನಿಕಾ, ನಿಕಾ, ಸೋನಿಕಾ ನಮ್ಮ ಕ್ಲಾಸ್ CR ಇವಳು. ಹಾಯ್ ಮಾಡೋಣ.
ಚಳಿ ಆತಿತ್ತು ನಂಗೆ.
ಬಚಾವಾದ ಇವಳು. ಇದು ನೆಕ್ಸ್ಟ್ ವೀಕ್ ಪ್ರೆಸೆಂಟೇಷನ್. ಇವತ್ತು ಇಡೀ ಸೆಮಿನಾರ್ ಹಾಲಂಗೆ ಟ್ರೈನಿಂಗ್ ತಗೊಂತ ಇದ್ದೆ. ನಾವು ಬುಕ್ ತಗೊಂಡು.
ಚಳಿ ಅತಿ ಜೋರಿ, AC ಕೆಳಗೆ.
ಈಗಷ್ಟೇ ಬಂತು ರೂಮಿಗೆ. ಈಗ ಉಣ್ಕ ಮತ್ತೆ ಹೋಯ್ಕು. 1:30ಗೆ ಕ್ಲಾಸ್ ಸ್ಟಾರ್ಟ್ ಅಲ್ಲದ. ಊಟ ತೋರಿಸ್ತಾನೆ ಕಾಣಿ. ಎಂತ ಸಾಂಗ್ ಗೊತ್ತಿಲ್ಲ, ಮಿಕ್ಸ್ ಇತ್ತಪ್ಪ. ಬಟಾಟಿ ಚೂರು ಹಾಕಿ ಬಂದು ಬರ್ಬ ಉಣ್ಕ ಓಡ್ಕೀಗ. ಈಗಷ್ಟೇ ಅಂತ ಊಟ ಮಾಡ್ಕೊ ವಾಪಸ್ ಬಂತ. ಎಲ್ಲ ಇದ್ರು ಕ್ಲಾಸ್. ಹೋತು. ಎಂತಂದ ಕ್ಲಾಸ್ ಕ್ಲಾಸ್ ಆಯ್ತು ಈಗಷ್ಟೇ.
ಕ್ಲಾಸ್ ಆಯ್ತು, ತುಂಬಾ ಟ್ರಾಫಿಕ್ ಈಗ.
ಹೌದು, ಅಷ್ಟೇನು ಟ್ರಾಫಿಕ್ ಇಲ್ಲ ಬಾ. ಹೊಸ ತಿಂಡಿ ಏಟ್ ದುಡ್ಡಿರುತ್ತಾ?
ದುಡ್ಡು ಬತ್ತಂ ಇರುತ್ತಂಬ್ರ. ಕಂಪ ಇಲ್ಲ ಅಂಬ್ರ,
ಪ್ಲಾಸ್ಟಿಕ್ ದುಡ್ಡು.
ಕಂಪ ಇಲ್ಲ ಅಂಬ್ರ ಯಾವ ತಕಂ.
ಸೊ ನಾವು ಅಂಗಡಿಗೆ ಬಂತೀಗ ತಿಂಡಿ ತಕೊಂಬ. ಇಲ್ಲಿ ATM ಸಿಕ್ತು ಕಾಣಿ.
ATM ಸಿಕ್ಕದ.
ATM ಇದಕ್ಕ ದುಡ್ಡಿರುತ್ತೆ ಇದ್ರ. ಹಾಂ, ಹ್ಞೂ, ಹೋಗಿ ಸಾಕು, ಹೋಗಿ ಹೋಗಿ.
Placement department.
ಈಗ ನಾವು ತಿಂಡಿಗಾಣಿ ಕೂಕೊಂಡಿತ್ತು. ಹೋಳಿಗೆ, ಈ ಸ್ವೀಟ್ ಅರ್ಧ ತಿಂಡಿ ಇಟ್ಟಿದ್ದಾಳೆ ಒಬ್ಬಳ, ಸಮೋಸ ಆ್ಯಂಡ್ ಸಿಪ್ಪಾನ್ ಅಲ್ಲ, ಇದು ಸ್ವಿಂಗ್ ಅಲ್ಲ. ಆಯ್ತು, ಶುರು ಮಾಡಿ. ATM ಕಡಿ ಕೊಡಿತ್ತು, ನಿಮಗೂ ತೋರ್ಸತ್ತು ಹೊಡಿತ್ತು. ATM ಹೊಡಿತಿದ್ದಾಳೆ, ಎಷ್ಟು ದುಡ್ಡಿತ್ತು ಕಾಣೋದ್ರಂಗೆ. ತಿಂಡಿ ಇಲ್ಲ, ಗೊತ್ತು ತಿಂಡಿ ಅಲ್ಲ, ದುಡ್ಡಿತ್ತ ಪ್ಲಾಸ್ಟಿಕ್ ಇದೆ ಇಲ್ಲಿಯಾ? ಇರತ್ತಿ ಅದು ಇತ್ತಂದಿರಲ್ದ.
ಇಲ್ಲ, ಇಲ್ದಿರು ಆಯ್ತು ಅಂದೆ.
Congratulation brother.
So whole video ಕಂಡಿದ್ರೆ, ಹಾಗೆ ಇಷ್ಟ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you.